ಶ್ರದ್ಧೆ ಇತ್ತು ಅಂತಂದ್ರೆ ಅಲ್ಲಿ ಯಶಸ್ವಿ ಆಕ್ಕದ ಅನ್ನೋದಕ್ಕೆ ಒಂದೇ ಒಂದು ಮಾತು ನನ್ನ ನೆನಪು ಬರ್ತದೆ. ಈ ಮಠದಲ್ಲಿ ಒಂದು ಶಿವಲಿಂಗೇಶ್ವರ ಗದ್ದಿಗೆ, ಆ ಶಿವಲಿಂಗೇಶ್ವರ ಗದ್ದಿಗೆ ಇಲ್ಲಿ ನಾವು ಅಗದಿ ಚಿಕ್ಕ ವಯಸ್ಸಿನಾಗೆ ನಾವು ಇಲ್ಲಿ ಏನು ಮಾಡ್ತಿದ್ದೇವೆ ಅಂದ್ರೆ, ಇನ್ನ ನಾನು PUC ಕಲ್ಕೋತನೇ ಇಲ್ಲಿ ಅಪ್ಪಗಳು ಏನು ಹೇಳಿದರು ಅಂತಂದ್ರೆ, ನೀ ಇಲ್ಲಿ ಬಾಲ್ವಾಡಿ ಹೇಳುವ ಅಂತ ನನಗೆ ಹೇಳಿದರು ಮುರುಗೇಂದ್ರ ಅಪ್ಪವರು. ನನಗೆ ಇಲ್ಲಿ ಬಿರಾದರ್ ಮಾದೇವ ಬೇಕಿದ ಹೇಳಿದರು. ನಾ ಹಿಂದಗಡೆ ಏನು ಮಾಡಿದೆ, ಹಂಗೆ ಇಲ್ಲಿ ಬಾಲ್ವಾಡಿ ಕಲಿಸ್ಕೋತ ಡಿಗ್ರಿ ಮಾಡಿ, ಆಮೇಲೆ MA B.Ed ಮಾಡಿ, ಮತ್ತು ಹಾಗೆ ನಾವು ಹಂಗೆ ಒಂದೊಂದು ಒಂದೊಂದು ಹಂತವಾಗಿ ಕೆಲಸ ಮಾಡಿದೆ. ಇಲ್ಲಿ ನಾವು ಬಂದೇವಿ ಅಂತಂದ್ರೆ ನಮ್ಗೆ ಏನಾಗಿತ್ತು ಅಂತಂದ್ರೆ, ಇಲ್ಲಿ ಮಕ್ಕಳಿಗೆ ಹೇಳ್ಬೇಕಾದ್ರೆ ಕೇವಲ 5 ರೂಪಾಯಿ ತೊಗೋತಿದ್ದೇವೆ ನಾವು. 5 ರೂಪಾಯಿ ತೊಗೋತಿದ್ದೇವಿ, ನಮಗೆ ಪಗಾರ ಇರಲಿಲ್ಲ. ಆ 5 ರೂಪಾಯಿನೂ ಕೂಡ ನಾವು ಏನು ಮಾಡ್ತಿದ್ದೇವೆ ಅಂದ್ರೆ ಆಯಾಗ ಕೊಟ್ಟು ಬಿಡ್ತಿದ್ದೇವೆ, ಆಯಾ ಕೊಡ್ತಿದ್ದೇವಿ. ನಾವು ಮನೆಗೆಲ್ಲ ಅನುಕೂಲ ನಮ್ಗೆ ಇದೊಂದು ಬಾಲ್ವಾಡಿಗೆ ಹೇಳಂದಾರ ನಮ್ಮ ಅಪ್ಪರು ಅಂತಂದ್ರೆ ನಾವು ಹೆಂಗೆ ಬರ್ತಿದ್ದೇವೆ ಅಂದ್ರೆ ಒಂದು ದೊಡ್ಡದೊಂದು ಪೋಸ್ಟ್ ನಮ್ಗೆ ಸಿಕ್ಕಂಗೆ ಆಕಿತ್ತು. ಅಟ್ಟ ಆನಂದದಿಂದ ಬರ್ತಿದ್ದೇವೆ. ಯಾಕಂದ್ರೆ ಇಲ್ಲಿ ಬರೋಣ ಮಕ್ಕಳ ಜೊತೆ ಬರೇ ವಚನವನ್ನು ಹೇಳೋದು, ವಚನವನ್ನು ಪಠಣವನ್ನು ಮಾಡೋದು, ಈ ಥರ ಅಲ್ಲಿ ನಮಗೆ ಏನಾಕಿತ್ತು ಅಂದ್ರೆ ಸಂತೋಷ ಸಿಗ್ತಿತ್ತು. ಇವತ್ತು ನಾವು ಎಷ್ಟು ಪೇಮೆಂಟ್ ಎಷ್ಟು ನಾವು ತೊಗೊಂಡ್ರು ಕೂಡ ನಮ್ಮ ಮನಸ್ಸು ತೃಪ್ತಿ ಇಲ್ಲ. ಕಾರಣ ಏನಂದ್ರೆ ಈ ಜಾಗದ ಮಹಿಮೆ ಹಂಗದ. ಈ ಜಾಗ ಅಂತಿರಲ್ಲ, ಅದು ಅಷ್ಟು ಮಹತ್ವವುಳ್ಳದ. ಅದು ಶಿವಲಿಂಗೇಶ್ವರ ಗದ್ದಿಗೆ ಅದಲ್ಲ, ಭಾಳ ಜಾಗೃತವಾದ ಗದ್ದಿಗೆ. ಆ ಗದ್ದಿಗೆಯನ್ನು ಸುತ್ತ ಹಾಕಿ ನೀವು ಬೇಡ್ಕೊಂಡು ಹೋಗ್ರಿ. ನಮ್ಮ ಬೇಡೋರ್ ಬಲ್ಲಿನೂ ಶಕ್ತಿ ಬೇಕಲ್ಲ. ನಾವು ಬೇಡೇವ್ರಿ ನೀವು ಬೇಡೇವ್ರಿ ಅಂದ್ರೆ ಆಗೋದಿಲ್ಲ. ನಾವು ಬೇಡ್ಕೊಳ್ಳೋಂಥವ್ರ ಬಲ್ಲಿನೂ ಅಂತ ಒಂದು ಶಕ್ತಿ ನಮ್ಮಲ್ಲಿ ಇರಬೇಕು. ನಮ್ಮಲ್ಲಿ ಅಂಥ ಶಕ್ತಿ ಇತ್ತು ಅಂದ್ರೆ ಮಾತ್ರ ನಾವು ಬೇಡಿದ್ದೇ ಅರ್ಥ. ಬೇಡಿದ್ದ ನೀವು ಕೂಡಲೇ ಮಾಡಿದ್ದೇನೆಂಬುದು ಮನದಲ್ಲಿ ಹೊಳೆದರೆ ಎಡಿಸಿ ಕಾಡಿತು ಶಿವನ ಡಂಗುರ. ಮಾಡಿದೆನ್ನದಿರ ಲಿಂಗಕ್ಕೆ, ಮಾಡದೆನೆನ್ನದಿರ ಜಂಗಮಕ್ಕೆ, ಮಾಡಿದೆನೆಂಬುದು ಮನದಲ್ಲಿ ಇಲ್ಲದಿದ್ದರೆ ಬೇಡಿದ್ದು ನೀವು ಕೂಡಲೇ ಸಂಗಮ ದೇವ. ನಾವು ಏನೇ ಬೇಡಬೇಕಾದ್ರೆ ಆಸೆಕ್ಕಾಗಿ ಇದಕ್ಕಾಗಿ ನಾವು ಇದು ಮಾಡಬಾರ್ದು. ನಮ್ಮ ಏನು ಯಾರಿಗೆ ಏನು ಮಾಡಿತಿರ್ತೇವೆ ಉಪಕಾರ, ಯಾರಿಗೆ ಉಣಿಸಿತಿರ್ತೇವೆ, ಯಾರಿಗೆ ತಿನ್ಸಿತಿರ್ತೇವೆ, ಯಾರಿಗೆ ಕೊಟ್ಟಿತಿರ್ತೇವೆ, ಎಡಗೈ ಬಲಗೈಲೆ ಕೊಟ್ಟಿದ್ದು ಎಡಗೈಗೂ ಕೂಡ ನಮ್ಗೆ ಗೊತ್ತಿರಬಾರ್ದು. ಆ ಥರ ಒಂದು ನಿರಾಭಾವನೆಯಿಂದ ನಾವು ಇದ್ದಾಗ ಮಾತ್ರ ನಾವು ಏನೆಲ್ಲನೂ ನಾವು ಏನದಂದ್ರೆ ಒಲಿಸ್ಕೋಬೇಕು, ಒಲಮೆ ಆಗ್ತದ ಅಂತ ನನ್ನ ಅಭಿಪ್ರಾಯ. ಶಿವಲಿಂಗೇಶ್ವರ ಗದ್ದಿಗೆ ಅದು ಯಾವಾಗ ನೋಡಬೇಕು ಅಂತಂತಂದ್ರೆ ನಮ್ಮ ದೃಷ್ಟಿಯಲ್ಲಿ ಅಂತೂ ಹಂಗೆ ಆಗ್ಯದ, ನಮ್ಮ ದೃಷ್ಟಿಯಲ್ಲಿ ಆಗ್ಯದ ಅಂತ ನಾ ಹೇಳ್ತೀನಿ. ಸಾಯಂಕಾಲ 6:30 7ರ ಸುಮಾರು ಪೂರ್ತಿ ದೀಪ ಹಚ್ಚು ಹೊತ್ತಿಗೆ ಆ ಗದ್ದಿಗೆ ಮುಂದೆ ಏಕಾಗ್ರತೆಯಾಗಿ ಕೂತ್ರೆ ಅಲ್ಲಿ ಒಂದು ಜಾಗೃತ ನಮಗೆ ಅನಿಸ್ತದೆ. ನಾವು ಎಷ್ಟೇ ದಿನ ಇಲ್ಲಿ ಈಗರೆ ಎತ್ತರದಲ್ಲಿ ಮಾಡ್ಯಾರ, ಅವಾಗ ಒಂದು ಚಿಕ್ಕದೊಂದು ಇಷ್ಟೇ ಇಷ್ಟು ಇದು ಇತ್ತು, ಕಮಾನಗತ್ಲೆ ಗುಡಿಗತ್ಲೆ ಇತ್ತು ಒಳಗೆ. ನಾವು ಇಲ್ಲಿ ಇಷ್ಟು ದಿನ ನಾವು ಅಲ್ಲಿ ಸುಮಾರು 8-9 ವರ್ಷ ಇಲ್ಲಿ ನಾವು ಸರ್ವಿಸ್ ಮಾಡಿದ್ರು ಕೂಡ ನಾವು ಒಂದೇ ಒಂದಿನ ನಾವು ಒಳಗೆ ಗದ್ದಿಗೆ ಒಳಗೆ ಕಾಲು ಹಾಕ್ತಿದ್ದಿಲ್ಲ. ಯಾಕಂದ್ರೆ ಆ ಗದ್ದಿಗೆ ಅಟ್ಟು ಪವರ್ಫುಲ್.
ಅದಕ್ಕೆ ಆ ಗದ್ದಿಗೆಯಲ್ಲಿ ಏನೆಲ್ಲ ಶಕ್ತಿ ಅದು. ಅದೇ ರೀತಿಯಾಗಿ ನಮ್ಮ ಮುರುಗೇಂದ್ರಪ್ಪ ಅವರು ಹೇಳಿ, ಅದು ಭಾಳ ಮಂದಿನೂ ಇಲ್ಲ, ಸಮಯದ ಅಭಾವನೂ ಅದ, ಈಗ ಆಗಿರ್ಬೇಕು ಸಮಯ ಆಗಲೇ. ಮುರುಗೇಂದ್ರಪ್ಪ ಅವರು ಏನು ಮಾಡ್ತಿದ್ರು ಅಂತಂದ್ರೆ, ಎಲ್ಲರೇ ಹೋಗ್ಬೇಕಾದ್ರೆ ಅಂದ್ರೆ ಒಂದು ಉದಾಹರಣೆಗೆ ಹೇಳ್ಬೇಕಾಗಿದೆ. ಮುರುಗೇಂದ್ರ ಅಪ್ಪರು ಏನು ಮಾಡ್ತಿದ್ರು, ನಾವು ಇಲ್ಲಿ ಬಾಲ್ವಾಡಿ ಹಾಕೋರು. ಹಾಕಿದಾಗ ಅವರು ಈ ಮಠ ಕಟ್ಟಬೇಕಾಗಿತ್ತು. ಈ ಮಠ ಕಟ್ಟಬೇಕಾದ್ರೆ ಊರಾಗ ಎದಕ್ಕೆ ಹೋಗ್ತಿದ್ರು ಅವರು, ಪಟ್ಟಿಗೆ ಹೋಗ್ತಿದ್ರು. ಪಟ್ಟಿಗೆ ಹೋಗ್ತಿದ್ರು. ನಾವು ಯಥಾಭಾವ ತಥಾ ಶಿವ. ನಾವು ಇವತ್ತು ಅಷ್ಟೇ ಇದೀವಿ, ಅವತ್ತು ಅಷ್ಟೇ ಇದೀವಿ. ನಾವು ಒಟ್ಟ ನನ್ನ ಲೈಫ್ ಎಂದೂ ನಾ ಚೇಂಜ್ ಮಾಡಿಲ್ಲ. ನಮ್ಮ ಮೊದಲಿನಿಂದ ಹೆಂಗದೀನಿ, ನನ್ನ ಭಾವನೆ, ನನ್ನ ಇರುವಿಕೆ, ನನ್ನ ಎಲ್ಲವೂ ಹಾಗೇ ಇದೀವಿ. ಅದಕ್ಕೆ ಅವಾಗ ಏನಾಯಿತು ಅಂತಂದ್ರೆ ಯಥಾಭಾವ ನಮ್ಮದು. ನಾವು ಹೆಂಗಂದ್ರೆ ಊರು ಸುಟ್ರೆ ಹನುಮಪ್ಪ ಹೊರಗೆ ಹೆಂಗಿರ್ತಾನೆ ಹಂಗಿರೋರು. ಯಾವ ವಿಷಯವನ್ನು ಯಾವುದೇ ನಮ್ಮ ಮೈಗೆ ಸೊಂಕಿಸಲಾರ್ದ ನಮ್ಮದೇ ಆದದ್ದು ದುಡಿಮೆ, ನಮ್ಮದೇ ಆದದ್ದು ಕಾಲೇಜ, ನಮ್ಮದೇ ಆದದ್ದು. ನಾವು ಎಲ್ಲಿ ಹೋಗ್ಬೇಕು ಅಲ್ಲಿ ಹೋಗೋದು, ಎಲ್ಲಿ ಬರ್ಬೇಕು ಅಲ್ಲಿ ಬರೋದು. ಸೀದಾ ಸರಳ ಜೀವನ, ಸಾದಾ ಜೀವನ, ಸರಳ ಜೀವನ ನಮ್ಮದು. ಹಿಂಗಿರುವಾಗ ಒಂದು ಸಲ ಏನಾಯಿತು ಅಂದ್ರೆ, ಅಪ್ಪರು ಒಳಗಿನಿಂದ ಒಂದು ಪೇಟ ಇದು ಸುತ್ತಕೊಂಡು ಕೈಯಾಗ ಒಂದು ಬೆತ್ತ ಹಿಡ್ಕೊಂಡು ಮುರುಗೇಂದ್ರಪ್ಪರು ಬಂದು ಏನು ಮಾಡ್ತಿದ್ರು ಅಂದ್ರೆ, ಶಿವಲಿಂಗೇಶ್ವರ ಗದ್ಗೆ ಮುಂದೆತ್ತು ಒಂದು ಕೋಲು ಹಿಡ್ಕೊಂಡು ಆ ಶಿವಲಿಂಗೇಶ್ವರನ ಏಕಾಗ್ರತೆಯಿಂದ ನೋಡಿ ಮನದಲ್ಲಿ ಸ್ಮರಿಸಿ ಸ್ಮರಣ ಮಾಡಿಕೊಂಡು ಅವ್ರು ನೆನೆಸಿ ಅವ್ರ ಮುಂದೆ ಹೆಜ್ಜೆ ಇಡೋರು. ನಾ ಯಥಾಭಾವ ತಥಾ ಶಿವ. ನಾ ಏನು ಮಾಡಿದೆ, ಅಪ್ಪವ್ರು ಬಂದ್ರ ನಾನು ಶಟದೆ ಹೆಂಗೆ ಕುಂದಿರ್ಬೇಕು, ಯಾರೇ ಕ್ಯಾಮಿದಾರಿಗಳು ಬಂದರು ಅಂತಂದ್ರೆ ನಾವು ಪಟಕನೆ ಹೋಗಿ ನಮಸ್ಕಾರ ಮಾಡ್ತೀವಿ. ನಾವು ಹೋಗಿ ಪಟಕನೆ ನಮಸ್ಕಾರ ಮಾಡಿದೆ ಅಪ್ಪರಿಗೆ. ನಮಸ್ಕಾರ ಮಾಡೋಣ ಅವ್ರಿಗೆ ಸಿಟ್ಟು ಬಂತು. ಏನಂತು, ಏ ಬಸಮ್ಮ ಕೋಡಿ, ಕೋಡಿ ಅನ್ನೋದು ಹೆಚ್ಚ, ಏ ಬಸಮ್ಮ ಕೋಡಿ, ನೀನು ಅಡ್ಡ ಬೆಕ್ಕಿನ ಬಂದು ನಮಸ್ಕಾರ ಮಾಡಿ, ನನಗಿವತ್ತು ನಾನು ಮಠದ್ದು ಪಟ್ಟಿಗೆ ಹೊಂಟೀನಿ, ಮತ್ತು ಅದು ಪಟ್ಟಿ ಆಲಿಲ್ಲ ಅಂದ್ರೆ ನೀನು ಹಂಪರೀತಿ ನೋಡತ್ತು ಬೈದರು. ನನಗೆ ಮನಸ್ಸಿಗೆ, ನಮಗೂ ಇನ್ನೂ ವಯಸ್ಸಾಗ್ರ ಮನಸ್ಸಿಗೆ ಭಯಂಕರ ಹಳಾಳಾಯ್ತು. ಯಾಕೆ ನನಗೆ ಯಾರ್ಯಾರು ಏನ್ರ ನನಗೆ ಅಂದರು ಅಂದ್ರೆ ಇಡೀ ದಿನ ಅಲ್ಲ, ಅದು ಎಷ್ಟೋ ದಿನ ಅದು ಮರ್ತು ಹೋಗುವವರೆಗೂ ನನ್ನ ಹೃದಯದಾಗ ಅದು ಚುಸ್ತಿತ್ತೇ ಇರ್ತದೆ. ಅದು ನಾ ಯಾಕರೆ ಅಂದಿರ್ಬೇಕು, ಯಾಕರೆ ಹೋಗಿರ್ಬೇಕು, ಹಿಂಗೆಲ್ಲ ನನ್ನಲ್ಲಿ ತಾಕ್ಲಾಡ್ ಚಾಲು ಆಕ್ಕದ. ಹಿಂಗಂದ್ರೆ ಅಪ್ಪಾಜಿ ಅಂದ್ಕೂಣೆ ಇದ್ರೆ ನಾ ಏನೂ ಮಾಡಲಿಲ್ಲ, ಭಾಳ ಹಳಾಳಾಯ್ತು. ಅವರು ಏನದ ಏಕಾಗ್ರತೆಯಿಂದ ನಮಸ್ಕಾರ ಮಾಡ್ಕೇಸಿ ಅವರು ಹೊರಟು ಹೋಗ್ಬಿಟ್ರು ಅಪ್ಪವರು. ನಾ ಏನು ಮಾಡಿದೆ, ಶಿವಲಿಂಗೇಶ್ವರಿ ಬೇಡ್ಕೊಂಡೆ. ನಾನು ಏನು ಬೇಡ್ಕೊಂಡೆ ಅಂದ್ರೆ ಗಟ್ಟಿಯಾಗಿ ಬೇಡ್ಕೊಂಡೆ, ಯಪ್ಪ ನಾ ಯಥಾಭಾವ ತಥಾ ಶಿವ, ನಮ್ಮ ಅಪ್ಪಗೆ ನಮ್ಮ ನಮಸ್ಕಾರ ಮಾಡೀನಿ, ಮತ್ತು ನಮ್ಮ ಅಪ್ಪರೇ ಹೋಗಾಗ ಹಿಂಗೆ ನಂದು ಹೋಗ್ಯಾನ, ನಮ್ಮ ಅಪ್ಪ ಏನು ನಿರೀಕ್ಷಣೆ ಮಾಡ್ಯಾನ ಅದ್ರ 10 ಪಟ್ಟು ಆಗ್ಬೇಕು ನೋಡಪ್ಪ ಯಪ್ಪ, ನನಗೇನು ಕುಂದು ಕೊರತೆ ತರಬೇಡಪ್ಪ ತಂದೆ ಅಂತ ನಾನು ನಮಸ್ಕಾರ ಮಾಡಿದೆ. ಸುತ್ತ ಹಾಕಿ ನಮಸ್ಕಾರ ಮಾಡಿ ಸಾಷ್ಟಾಂಗ ಹಾಕಿ ಕುಂತೆ ನಾನು. ಅವತ್ತು ನಮ್ಮಪ್ಪ ಊಟಕ್ಕೆ ಬರಲಿಲ್ಲ.
ಊಟಕ್ಕೆ ಬರಲಿಲ್ಲ, ಮಧ್ಯಾಹ್ನ ಪ್ರಸಾದಕ್ಕೆ ಬರಲಿಲ್ಲ ನಮ್ಮ ಅಪ್ಪರು. ಅವರು ಒಮ್ಮೆ ರಾತ್ರಿ ಅವ್ರ ಗಿಡ ಕೊಟ್ಟರು, ಇವ್ರ ಗಿಡ ಕೊಟ್ಟರು, ಇವ್ರು ರೊಕ್ಕ ಕೊಟ್ಟರು, ಅವ್ರು ಕೊಟ್ಟರು, ಇಷ್ಟು ಉದ್ರಿ ಆಯಿತು, ಇಷ್ಟು ರೊಕ್ಕ ಆಯಿತು ಅಂತ ಬಂದರು. ಮರುದಿನ ಮುಂಜಾನೆ ಮತ್ತೆ ಅಲ್ಲೇ ಬಾಲ್ವಾಡಿ ನಮ್ದು ಅಲ್ಲೇ ಹುಡುಗರಿಗೆ ಬರ್ಕೋತ ಅಲ್ಲಿ ಕುಂತಿದ್ದೇವಿ. ಅಪ್ಪರು ಮತ್ತೆ ಬಂದರು, ಹಿಂಗೆ ಆಯ್ತು ಹೋದರು. ಬಸಮ್ಮ ನಮಸ್ಕಾರ ಮಾಡಂದ್ರು. ಯಪ್ಪ ನೀನು ನಮಸ್ಕಾರ ಮಾಡಿ ನನಗೆ ಗೊತ್ತಿಲ್ಲ, ಏ ಕೊಡಿ ಇಲ್ಲ, ನೀನು ನಮಸ್ಕಾರ ಮಾಡಿ ಚಲೋ ಆಗೈತೆ ನನಗೆ. ಇಷ್ಟು ದಿನದಾಗ ಅಂದ್ರೆ ಇವತ್ತು ಆಗಿದಷ್ಟು ಲಾಭ ಎಂದೂ ಆಗಿಲ್ಲ. ಅಷ್ಟು ಮಂದಿ ಇದೂ ಮಾಡ್ಯಾರ, ಏನದು ದುಡ್ಡನ್ನು ರೊಕ್ಕನೂ ಅಷ್ಟೇ ಆಗೈತಿ, ಉದ್ರಿನೂ ಅಷ್ಟೇ ಐತಿ, ಗಿಡ ಕೊಟ್ಟರ ಇದು ಕೊಟ್ಟಾರ, ನಿಂದು ಇದು ಚಲೋ ಅದ ನೋಡು ಅಂತೇಳಿ ಅಂದ್ರೆ ಅಪ್ಪರು. ಹಿಂಗೆ ಅಪ್ಪರು ನನ್ನ ನಾಲ್ಕಾರು ಸಲ ಮಾಡಿದ್ರು ಕೂಡ ಅವು ಸಕ್ಸಸ್ ಆಗ್ಯಾವ. ನಾಲ್ಕಾರು ಸಲ ಮಾಡಿದ್ರು ಕೂಡ ಸಕ್ಸಸ್ ಆಗ್ಯಾವ. ಒಬ್ರು ಯಾರೋ ಬಂದಿದ್ರು, ಇದು ಪೂಜೆ ಮಾಡಪ್ಪ ಅಂತ ಬಂದಿದ್ರು. ಒಂದು ಬೋರ್ಡ್ ಇತ್ತದು, ನಾವು ಇಲ್ಲೇ ಬಾಲೋಡಿ ಹಾಕೋರು. ಇಲ್ಲಪ್ಪ ದಕ್ಷಿಣ ನಾನು ಕೊಡುವ ಆ ಬಸಮ್ಮನ ಕಡೆಯಿಂದ ಮಾಡಿಸು, ಬಸಮ್ಮ ಆಕಿ ಭಾಳ ಇದು ಅದಾಳ ನೋಡಪ್ಪ, ಆಕಿ ಮಾಡಿದ್ಲು ಅಂದ್ರೆ ನೀ ಏಳಿಗೆ ಆಕಿ ನೋಡಪ್ಪ ನೀನು, ಆಕಿ ಲಕ್ಷ್ಮೀ ಪುತ್ರದಾಳ ನೋಡಪ್ಪ ಅಂತ ಹಿಂಗೊಂದು ಮಾತಂದ್ರೆ ಅವರು. ಅವರು ಯಾರಿಗಾರೆ ಒಪ್ತದೇನ್ರಿ? ಗುರುಗಳು ಪೂಜೆ ಮಾಡೋ ಗುರುಗಳ ಆಶೀರ್ವಾದ ಮಾಡೋದಂಗೆ ನಾವೇನ್ರಿ ಮಾಡಕ್ಕೆ ಹೋದ್ರೆ ನಮ್ಗೆ ಸಾಧ್ಯ ಆದಿತ್ತು ಆಗೋದಿಲ್ಲ. ಒಲ್ಲೆಪ್ಪ ಯಪ್ಪ ಅಂತಾನೆ. ಇಲ್ಲ ತಮ್ಮ ನಾ ಹೇಳ್ತೀನಿ ಆ ಬಸಮ್ಮನ ಕಡೆ ಮಾಡಿಸು ಅಂತೇಳ. ಹಂಗಣ ನಾ ಇದ್ರೆ ನನ್ನ ಕಡೆ ಅಲ್ಲಿ ಮಾಡಿಸಿದ್ರು. ಮಾಡ್ಸೋಣ ದಕ್ಷಿಣ ಕೊಟ್ಟರು. ನಾ ಅಂದೆ ಅಪ್ಪರಿಗೆ, ಯಪ್ಪ ಹಂಗಾದ್ರೆ ನನಗೂ ಇದ್ರೆ 50-50 ಅಂದೆ. ಕೊಡಿ ಹಂಗಲ್ಲದು ದಕ್ಷಿಣ ಕಡೆ ನೀವು ಆ ಕಡೆ. ಹಂಗೆ ನಮ್ಮಪ್ಪ ಏನಂದ್ರೆ ಅವ್ರ ಮಾತ ಅಂದದ್ದೇ ಹಾಕಿತ್ತು. ಶಿವಲಿಂಗೇಶ್ವರ ಒಂದು ಪೀಠಕ್ಕೆ ಅವ್ರು ಕೂತಾರಂದ್ರೆ ಅವ್ರದ್ದು ಅಷ್ಟೇ ಬಾಯಿ. ಅವ್ರ ಬಾಯಿ ಅಂತೂ ನಿಮ್ಮ ಮುಂದೆ ಹೇಳ್ತೀನಿ, ಹೇಳಿದ್ರೆ ರೋಮಾಂಚನ ಆಕೈತಿ. ಒಂದೇ ಒಂದು ಹೇಳ್ತೀನಿ, ಒಂದೇ ಒಂದು ಹೇಳ್ತೀನಿ. ಅವ್ರ ಅಂದ ನುಡಿ, ಅವ್ರದ್ದು ನಾಲಿಗೆ ಎರಡೂ ಕೈ ಎತ್ತಿ ಯಾರಿಗೆ ಏನು ಬೇಕಾದಲ್ಲಿ ಅದು ಸಕ್ಸಸ್. ಎರಡು ಕೈ ಎತ್ತಿ ಹೋಗಪ್ಪ ಮಾರಾಯ ನಿನ್ ಚಲೋ ಆಕ್ಕದ ಅಂತ ಹೇಳಿ ಅಂದ್ರು ಅಂದ್ರೆ ಎರಡು ಕೈ ಎತ್ತಿ ಅದು ಸಕ್ಸಸ್ ಆಗಲೇಬೇಕು. ಆಯ್ತಪ್ಪ ಆಯ್ತು ಹೋಗ್ಕದ ಹಿಂಗೆ ಏನಾರೆ ಅಂದ್ರು ಅಂತಂದ್ರೆ ಅದು ಇದು ಆಲಕ್ಕಿಲ್ಲ ಅಷ್ಟೊಂದು. ಒಮ್ಮೆ ಏನಾಗಿತ್ತು ಅಂತಂದ್ರೆ ನನಗೆ ಯಾಕೋ ಹೊಟ್ಟೆ ನೋಸ್ತಿತ್ತು. ಒಂದು ಕಡೆ ಅಲ್ಲಿ ಇದಕ್ಕೆ ಹೋಗಿದ್ದೀವಿ, ಏನಂದ್ರೆ ಆ ಚರ ಇದು ಏನ್ರಿ ಸಸಿ ಆಡಕ್ಕೆ ನಮ್ಮ ಸ್ವಾದ್ರತಿ ತೋಟಕ್ಕೆ ಹೋಗಿದ್ದೀವಿ. ಚಪಾತಿ ಬದ್ನಿಕಾಯಿ ಪಲ್ಯ ಅಂದ್ರೆ ನನಗಿಷ್ಟ. ಅದನ್ನು ತಿಂದು ಬಂದದ್ದು ನೆವ ಆಗೇನೆ ನನಗೆ ಸುಮಾರಾಗಿ ವರ್ಷಾನುಗಟ್ಲೆ 8-9 ತಿಂಗಳಗಟ್ಲೆ ಹೊಟ್ಟೆ ನೋವು ತೋರಿಸಿದ್ರು ಆರಾಮ ಅನಿಸ್ಲಿಲ್ಲ. ನನಗೆ ಇಲ್ಲೇ ಯಾರಕ್ಕೆ ಮಾದೇವ್ ಅಂದ್ಲೋ ಏನು ಯಾರಂದ್ರು ನನಗೆ ಗೊತ್ತಿಲ್ಲ. ಒಬ್ರು ಅಂದ್ರೆ ನನಗೆ, ಏ ಇಲ್ಲ ಬೀಳೂರು ಮಠದಾಗ ಅಲ್ಲಿ ಒಂದು ಬಾಕಲದ, ನೀ ಅಲ್ಲಿ ಗುರುಬಸವ ಸ್ವಾಮಿಗಳಿಗೆ ಬೇಡ್ಕೊಂಡು ಸುತ್ತ ಹಾಕಿ ನಮಸ್ಕಾರ ಮಾಡಿ ಬಾ, ಒಂದು 5 ಅಮಾಸೆ ನಡ್ಕೊಂಡು ನಿನಗೆ ಕಡಿಮೆ ಆಕ್ಕದ ಅಂತೇಳಿ ನನಗಂದಿದ್ರು. ಆಯಿತು ಅಂತ ಆ ಪ್ರಕಾರ ನಾವು ಹೋಗಿ ಒಂದು 5 ಅಮಾಸಿ ಹೋಗಿ ಅಲ್ಲಿ ಸುತ್ತ ಹಾಕಿ ನಮಸ್ಕಾರ ಮಾಡಿ ಬಂದೇವಿ. ನಮ್ಗೆ ಕಡಿಮೆನೇ ಆಯ್ತು. ಇವತ್ತಿಗೂ ನಮ್ಗೆ ಹೊಟ್ಟೆನೂ ಗೊತ್ತಿಲ್ಲ. ಮತ್ತು ಹಿಂದಗಡೆ ನಾವು ದೇವರಿಗೆ ಅಭಿಷೇಕ ಇದು ಮಾಡ್ಕೊಂಡು ಕೇಸಿ ಬಂದೇವಿ. ನಂದು 4 ಅಮಾವಾಸ್ಯೆ ಆಗಿತ್ತು. ಇನ್ನೊಂದು ಅಮಾಸಿಗೆ ನಾವು ಹೋಗ್ಬೇಕಾಗಿತ್ತು. ನಾವು ಸಾಯಂಕಾಲ ಈ ಕಡೆ ಕಡೆ ಮನೆಯವ್ರ ಮನೆಗೆ ನಮಗೆ ಗೆಳತನ ಭಾಳ ಹಿಂಗೆ ಆಯ್ತು ಹೊಂಟಿದ್ದೇವು ನಾವು ಅವ್ರ ಮನೆಗೆ. ಹೋಗುವಾಗ ಅಪ್ಪರ್ ಬಂದಿದ್ರು, ನಾಳೆ ಅಮಾವಾಸ್ಯೆ ಅಂದ್ರೆ ಇವತ್ತರಂತೆ ಅಪ್ಪರ್ ಬಂದಿದ್ರು. ಆ ಧ್ವಜದ ಕಟ್ಟಿ ಮುಂದೆ ಆ ಕಡೆ ಈ ಕಡೆ ಅಡ್ಡಾಡಕತ್ತಿದ್ರು. ನಾನು ನೋಡೋಣ, ಅಯ್ಯ ಅಪ್ಪರ್ ಬಂದಾರಲ್ಲ ಅಂತ ಹೋಗಿ ನಮಸ್ಕಾರ ಮಾಡಿದ್ವಿ. ಯಾಕ್ರಿ ಅಪ್ಪ ಯಾವಾಗ ಬಂದಿರಿ? ಇಲ್ಲಿ ಬಸಮ್ಮ, ನಾಳೆ ಅಮಾವಾಸ್ಯದ ಇಲ್ರಿ ಅಪ್ಪ, ಇವತ್ತು ಯಾಕೆ ಬಂದ್ರಿ? ಮತ್ತು ನಾಳೆ ಅಮಾವಾಸ್ಯೆ ಅಲ್ಲೇ ಇರೋರಲ್ಲ ನೀವು ಅಂದೆ. ಇಲ್ಲಿ ಬಸಮ್ಮ ಒಂಜಾರ ಕೆಲಸ ಇತ್ತು ಬಂದೀನಿ ಅಂತಂದರು. ಮತ್ತು ಯಪ್ಪ ನೀವು ಅಲ್ಲಿ ಗದಿ ಮ್ಯಾಗ ಕೂತು ಎಷ್ಟು ಮಂದಿ ಅಮಾವಾಸ್ಯೆ ಒಮ್ಮೆ ಜತ್ತದ ಮಂದಿ, ಆ ಮಂದಿ ಈ ಮಂದಿ ಎಲ್ಲರೂ ಕಂಡಾಪಟ್ಟಿ ಮಂದಿ ಬರ್ತಾರೆ. ಮತ್ತು ಎಲ್ಲರಿಗೆ ಕರೆನೇ ಹಾಕವು, ನಮಗೆ ಇಲ್ಲೇ ಸೇವಾ ಮಾಡೇವಿ, ನಮಗೇನೂ ಆಗಲಿಲ್ಲಲ್ಲ ಅಂತ ನಾನು. ಏ ಕೋಡಿ ಬಸಮ್ಮ ನೀನೇ ಹೇಳಂಗದಿ ಅಂತ ನನಗೆ ಇಟ್ಟಂದ್ರು. ಗಪ್ಪಾದೇನ ಏನೂ ಅಲ್ಲಿಲ್ಲ. ಮತ್ತು ಇನ್ನೊಂದು ಮಾತಂದ್ರೆ ಅಪ್ಪವರು ಏನಂದ್ರಂದ್ರೆ, ಬಸಮ್ಮ ನಾ ಹೇಳಿತಿರ್ತೀನಿ, ಭಾಳ ಮಂದಿ ಭಾಳ ಎಲ್ಲ ಕೊಡ್ತಾರೆ ಅಲ್ಲಿ, ಬಂಗಾರ ಕೊಡ್ತಾರೆ, ಬೆಳ್ಳಿ ಕೊಡ್ತಾರೆ, ರೊಕ್ಕ ಕೊಡ್ತಾರೆ, ದಕ್ಷಿಣ ಕೊಡ್ತಾರೆ, ಎಲ್ಲ ಕೊಡ್ತಾರೆ. ಆದ್ರೆ ಕೋಡಿ ಪೂಜಾರಿ ಅದನಲ್ಲ ನನಗೆ ಕೊಡೋದಿಲ್ಲ ಅಂದ್ರು. ಹೌದ್ರಿ ಅಯ್ಯಪ್ಪ ಅಂದೆ. ಅಂದು ಬಸಮ್ಮ ಅವಂಗೆ ಏನು ಅಕ್ಕದ್ ಹೇಳು ಅಂದ್ರಿ ಅಪ್ಪ. ಏನು ಅಕ್ಕದ್ ಹೇಳ್ರಣ್ಣ, ಏನು ಅಕ್ಕದ್ರಿ ಅಪ್ಪ? ಬಸಮ್ಮ ಅವಂಗ ಲಘು ಹಾಕದ್ ನೋಡು ಅಂದ್ರೆ. ಹೇಳಿದ ಎಷ್ಟೊತ್ತಿರಿಗೆ ಟೈಮ ಸಂಜೆ 6:30 ಇಂದ 7 ಒಳಗೆ ರೀ, 6:30ಯಿಂದ 6:45 ಇಷ್ಟರೊಳಗೆ ರೀ ಟೈಮ. ನಾನು ಅದು ಅಂದ್ರಿ 4ನೇ ನಾ ಮತ್ತೆ ಮರುದಿನ ಮುಂಜಾನೆ ನಾನು ಹೋಗ್ಬೇಕಲ್ಲ, ಅವ್ರು ನಸಿಕಿನಾಗ ಎದ್ದು ಹೋದರು. ನಾವು ಎಲ್ಲ ಲೇಟಾಗಿ 9, 9:30 ಸುಮಾರು ಸ್ನಾನ ಗೀನ ಮಾಡ್ಕೊಂಡು ಲೇಟಾಗಿ ನಾವು ಬಸ್ಸಿಗೆ ಹೋದೆವು. ಹೋಗಿ ಮೊದಲು ಫಸ್ಟಿಗೆ ನಾವು ಇಲ್ಲಿ ಮಠದಾಗ ಹೋಗಂಗಿಲ್ಲ, ಆ ಕಡೆ ಒಂದು ಸಂಧಿ ಅದು ನೋಡ್ರಿ, ಆ ಸಂಧಿ ಹಿಡಿದ ಕೇಸಿ ಅಲ್ಲಿ ಗುರುಬಸವ ಸ್ವಾಮಿಗಳಿಗೆ ಹೋಗಿ ಪ್ರದಕ್ಷಿಣೆ ಹಾಕಿ ಕಾಯಿದು ಹೊಡ್ಯಾಕತ್ತಿದ್ದೇವೆ. ಆಕಿನ ಮಗಳಿದ್ಲ, ಆ ಮಗಳಿಗೆ ನಾ ಕೇಳಿದೆ, ಯಾಕೆ ನಿಮ್ಮ ಅಪ್ಪರು ಬಂದಿಲ್ಲಲ್ಲ ಮತ್ತು ನೀನೇ ಕಾಯಿ ಹೊಡ್ಯಾಕತ್ತೀಯ? ಇಲ್ರಿ ಮೇಡಮರ, ನಿನ್ನೆ 6, 6:30 ಸುಮಾರು ನಮ್ಮ ಅಪ್ಪ ಲಕ್ವ ಆಗ್ಯದ ಅಂತ. ಇದು ಸತ್ಯ ರೀ, ಇದು ಭಾಳ ಸತ್ಯ ಸತ್ಯ ಸತ್ಯ. ನನಗೆ ಇಷ್ಟು ವಿಚಿತ್ರ ಆಯ್ತು ರೀ, ನನಗೆ ನಿಮ್ಮ ಮುಂದೆ ಹೇಳ್ತೀನಿ, ಒಟ್ಟ ಮನಸ್ಸು ಸಮಾಧಾನ ಆಗಲಿಲ್ಲ. ಅಯ್ಯೋ ಶಿವ, ಹಿಂಗಂದ್ರು ನಮ್ಮಪ್ಪ ಹಿಂಗಾಯ್ತಾ ಅಂತೇಳಿ ಅಂದು ಅವ್ರ ತಾಯಿಯವ್ರು ಇದ್ರಿ ಒಳಗೆ ಬೀಳೂರು ಮಠದಾಗ ರೀ, ಅಪ್ಪರ ತಾಯಿಯವ್ರಿದ್ರು. ಅವ್ರಿಗೆ ಹೋಗಿ ಹೇಳಿದೆ, ಯವ್ವ ಮತ್ತು ಅಪ್ಪ ಹಿಂಗಂದಿದ್ರು ಮಣ್ಣಿ ಮತ್ತು ಹಿಂಗೆ, ಏ ಕುಡಿ ಗಪ್ಪ ಅಣಬೇಡ ಅಂತ ಅವ್ರ ತಾಯಿಯವ್ರು ಅಂದರು. ಹಂಗೆ ಅವ್ರು ಏನಂತಾರ ಆ ಮಾತು ಸಕ್ಸಸ್ಸೇ ಆಕ್ಕವ್ರಿ. ನಿಮಗೆ ಹೇಳ್ತೀನಿ, ಭಾಳ ಆಗ್ಯಾವ. ಸಮಯ ಆಗ್ಯದೇನ್ರಿ? ಸಮಯ ಆಗಿಲ್ಲ ಅಂದ್ರೆ ಇನ್ನೊಂದು ಹೇಳ್ಬೋದು. ಸಮಯ ನೋಡ್ರಿ, ಇನ್ನೊಂದು ಹೇಳ್ಬೋದು. ನಮ್ಮ ಅಪ್ಪರು ಹೇಳಿದೆ, ಇನ್ನು 5 ನಿಮಿಷ ಆದ್ರೆ ಇನ್ನೂ ಒಂದು ಹೇಳೋಣ. ಅಲ್ಲೆಲ್ಲೋ ನಮ್ಮ ಅಪ್ಪರು ಇದಕ್ಕೆ ಹೋಗಿದ್ರಂತ್ರಿ, ಎತ್ತನಟ್ಟೆ ಏನೋ ಆದ್ರೆ ಅದು ನಾನು ಬರ್ದಿನಿ, ನನ್ನ ನೆನಪಿಲ್ಲ. ಅಲ್ಲಿ ಪ್ರವಚನ ಹೇಳಕ್ಕೆ ಹೋಗಿದ್ರತ್ರಿ. ಅದು ಎಷ್ಟು 5 ದಿನ ಹೋಗಿದ್ರತ್ರಿ. 5 ದಿನ ಹೋದಾಗ ಆ ಪ್ರವಚನದಲ್ಲಿ ವಿಷಯ ಏನು ಬತ್ತು ಅಂತಂದ್ರೆ, ಯಾರು ಕೈಲಾಸಕ್ಕೆ ಬರ್ತೀರಿ ಕೈ ಎತ್ತರಿ ಅಂತ ಬರ್ತತ್ರಿ. ಯಾರು ಕೈಲಾಸಕ್ಕೆ ಬರ್ತೀರಿ ಕೈ ಎತ್ತರಿ. ಕೈಲಾಸಕ್ಕೆ ಬಾಯಾಗ ನಾವು ಕೈಲಾಸಕ್ಕೆ ಹೋಗೋಣ ಅಂತ ನಾವು ಅನ್ಬೋದು, ನೀವು ಅನ್ಬೋದು. ಆದ್ರೆ ತಯಾರಾಗಪ್ಪ ಬಾ ಅಂದ್ರೆ ಯಾರೂ ಬರುವುದೇ ಇಲ್ಲ. ನಾವು ಬರುದಿಲ್ಲ ಅಂದರೂ ಅದು ಬಂದಾಗ ನಮ್ಮನ್ನು ಬಿಡುವುದಿಲ್ಲ. ಅದು ಏನಿದ್ರು ನಮ್ಮನ್ನ ಎಳ್ಕೊಂಡು ಹೋಗ್ತದ. ಆ ಮಾತು ಬೇರೆ. ಅವ್ರ ಅಜ್ಜಾರು ಏನಂದ್ರ ತಪ್ಪಾರು, ಕೈ ಎತ್ತರಿ ಯಾರು ಕೈಲಾಸಕ್ಕೆ ಬರ್ತೀರಿ ಅಂದಾಗ ಅವ್ರಿದ್ರೆ ಯಾರೂ ಎತ್ತಲಿಲ್ಲತ್ತ. ಒಬ್ಬವ ಎತ್ತಿದ್ನತ್ ಕೈಯ, ಏಯ್ ಎತ್ತಬೇಡ ಬಿಡು, ಎದಕ್ಕೆ ಎತ್ತಿ ಎತ್ತಬೇಡ ಬಿಡು ಅಂದ್ರೆ ಅಂದಾರ್ರಿ. ಅಲ್ಲೆಲ್ಲ ಕಂಡಾಪಟ್ಟಿ ಜನ ಸೇರೈತ್ರಿ. ಅಂದ ಕೂಡಲೇ ಅಲ್ಲಿ ಏನೋ ಒಂದು ಫಂಕ್ಷನ್ ಮಾಡಕತ್ತಾರ. ಆ ಫಂಕ್ಷನ್ದಾಗ 5 ದಿವ್ಸ ಇವ್ರಿಗೆ ಪ್ರವಚನ ಹೇಳಕತ್ತಾರ. ಕೈ ಎತ್ತಬೇಡ ಬಿಡು ಅಂತ ಹೇಳಿ ಕೇಸಿ ಅಂದಾರ್ರಿ. ಅಂದ ಕೂಡಲೇ ಇದ್ರೆ, ಏ ಇಲ್ಲ ನಾ ಎತ್ತವನೇ ಎತ್ತವ ಎತ್ತೇನ. ಎತ್ತಿದ ಕೂಡಲೇ ಆಯಿತು ಅಂತಂದು ಮತ್ತವ ಎತ್ತಿ ಕೈ ತಳಗೆ ಬಿಡಲಿಲ್ಲ. ಎದ್ದು ನಿಂತು ಒಂದು ಮಾತು ಹೇಳಿದಂತ್ರಿ. ಏನು ಹೇಳ್ದ ಅಂದ್ರೆ, ನೀವು ನನ್ನ ಕೈಲಾಸ ಕರ್ಕೊಂಡು ಹೋಗಲಿಲ್ಲ ಅಂದ್ರೆ ನಾ ಹಿಂದಗಡೆ ನಿಮ್ಮನ್ನು ನೋಡ್ತೀನಿ ಅನ್ನಂತ. ನೀವು ನನ್ನ ಕೈಲಾಸಕ್ಕೆ ಕರ್ಕೊಂಡು ಹೋಗಲಿಲ್ಲ ಅಂದ್ರೆ ಇನ್ನೊಮ್ಮೆ ನಿಮ್ಮನ್ನು ನೋಡ್ತೀನಿ ಅಂದ್ರತ್ತ. ಇವರು ಅಪ್ಪಾರ ಏನಂದ್ರತ್ತ, ಈಗ 2 ದಿನ ಆಗೈತೆಪ್ಪ ಪ್ರವಚನ, ಇನ್ನೂ 3 ದಿನ ಅದಲ್ಲ ಪ್ರವಚನ, ಇನ್ನೂ 3 ದಿನ ಮುಗಿಲಿ, ಆಮೇಲೆ ನೀ ನನಗೆ ಬಂದು ಮಾತಾಡ್ಸು ಅಂತ ಹೇಳಿದ್ರು. ಮರುದಿನ ಮುಂಜಾನೆನೇ ಎಲ್ಲ ಕಡೆ ಅವನ ಭಾವಚಿತ್ರ ಹಾಕಿಬಿಟ್ಟಿದ್ರಂತ್ರಿ. ಅವ ಕೈಲಾಸಕ್ಕೆ ಹೋಗೇ ಬಿಟ್ಟ. ಅದು ಅಂಥ ನಮ್ಮಪ್ಪರ ಬಾಯ. ಅದಕ್ಕೆ ನಂಬು ನಂಬೆಲೆ ಮನವೇ ನಂಬಿ ಹಂಬಲಸದಿರು ಮರುಳೆ, ನಂಬಿಗೆವು ಸಾಂಬನೊಲೆ. ನಾವೊಂದು ಗುರುವಿನ ಹತ್ರ ಹೋಲಿ, ಬಸವಣ್ಣಪ್ಪಗ ಹೋಲಿ, ದೇವರ ಅನೇಕ ದೇವರುಗಳದಾವ. ಆದ್ರೆ ಎಲ್ಲ ದೇವರ ನಾವು ಹೋದಾಗ ನಮ್ಮ ಕಾಣುವಂಥ ನಮ್ಮ ಭಕ್ತಿ ಒಂದೇ ಇರಬೇಕು. ಅಲ್ಲಿ ಬಸವಣ್ಣ, ಇಲ್ಲಿ ಹನುಮಪ್ಪ, ಇಲ್ಲಿ ಏನದು ಶಿವಲಿಂಗೇಶ್ವರ ಗದ್ದಿಗೆ, ಅಲ್ಲಿ ಇಲ್ಲಲ್ಲ. ನಮ್ಮ ಮಾಡುವಂಥ ಭಾವ ಒಂದೇ ಇರಬೇಕು, ಏಕದೇವ ಉಪಾಸನೆ ಇರಬೇಕು. ನಾವು ಎಲ್ಲ ಕಡೆ ಹೋಗ್ಬೋದು, ನಮಸ್ಕಾರ ಮಾಡಬೇಕು. ನಮ್ಮ ಭಾವನದಲ್ಲಿ ಏನಿರ್ಬೇಕಂದ್ರೆ ದೇವನೊಬ್ಬ ನಾಮ ಹಲವು, ಪರಮ ಪತಿವೃತ್ತಿಗೆ ಗಂಡನೊಬ್ಬ, ಮತ್ತೊಂದಕ್ಕೆ ಎರಗಿದರೆ ಕಿವು ಮೂಗು ಕೊಯ್ಯುವನು, ಹಲವು ದೇವರ ಎಂಜಲ ತಿಂಬೆನೆಂಬೆ ಕೂಡಲ ಸಂಗಮ ದೇವ. ದೇವ ಒಬ್ಬನೇ ಅದ ನಮ್ಗೆ ಅನ್ನುವಂಥದ್ದನ್ನು ನಮ್ಮ ಪರಿಜ್ಞಾನ ಇಟ್ಟುಕೊಂಡು ನಮ್ಮಲ್ಲಿ ಏನಿರಬೇಕು ಅಂತಂದ್ರೆ, ಇವತ್ತಿನ ವಿಷಯದಲ್ಲಿ ನಾ ಹೇಳಿರೋದು ಏನಂದ್ರೆ, ಎನ್ನ ಚಿತ್ತ ಅತ್ತಿಯನ್ನು ನೋಡಯ್ಯ, ವಿಚಾರಿಸಿದರೇನು ಹುರುಳಿಲ್ಲವಯ್ಯ, ಪ್ರಪಂಚಿನ ಡಂಬಿನಲ್ಲಿ ಎನ್ನದೊಂದು ರುಹು ಮಾಡಿ ನೀವಿರಿಸಿದಿರಿ ಕೂಡಲ ಸಂಗಮ ದೇವ ಅನ್ನುವಂಥ ಬಸವಣ್ಣವರೇ ಎನ್ನ ಚಿತ್ತ ಹಂಗಂದಾರ. ನಮ್ಮ ನಿಮ್ಮಂಥ ಚಿತ್ತಗಳ ಲೆಕ್ಕ ಮಾಡ್ಲಿಕ್ಕೆ ಅಸಾಧ್ಯವಾದದ್ದದ. ಅಸಾಧ್ಯವಾಗಿದ್ದ ಅದ ಅಂದರೂ ಕೂಡ ನಾವೇನು ಮಾಡಬೇಕು ಅಂದ್ರೆ, ಸ್ವಲ್ಪ ಆದರೂ ಕೂಡ ನಾವು ಏನು ಮಾಡಬೇಕು ಅಂತಂದ್ರೆ, ನಮ್ಮ ಚಿತ್ತವನ್ನು ಏಕಾಗ್ರತೆಯನ್ನು ಇಟ್ಟುಕೊಂಡು ನಾವು ಒಳ್ಳೆಯ ಆದರ್ಶ ಇರಬೇಕು. ಆದರ್ಶ ಜೀವನ, ಜೀವನ ಹುಡ್ತದ ಸಾಯ್ತದ, ಇದಂತೂ ಎಲ್ಲರಿಗೂ ತಿಳಿದಿದ್ದೇ ಅದು. ಇದು ಆದ್ರೆ ನಾವೆಲ್ಲ ದುಡಿದು ಮಾಡುದು ಸಂಪಾದನೆ ಎದಕ್ಕೆ ಅಂತಂದ್ರೆ, ಎದಕ್ಕೆ ನಾವು ಮಾಡ್ತೀವಂದ್ರೆ ನಮಗೆ ಸಾವ ಎಂದು ಬರ್ತದ ಅನ್ನೋದು ನಮ್ಗೆ ಗೊತ್ತಿಲ್ಲ. ಗೊತ್ತಿಲ್ಲಾರ್ಕ ನಾವು ಏನು ಮಾಡ್ತೀವಿ ಅಂದ್ರೆ ಸಂಗ್ರಹಿಸಿಡಾಕತ್ತೀವಿ.
ಬೇಕು ಬೇಕು ಅಂತ. ಆದ್ರೆ ಇದು ನಾವು ಹುಟ್ಟೇವಿ ಅಂದಮ್ಯಾಗ ಸಾವು ನಮ್ಮ ಬೆನ್ನಿಗೆ ಹತ್ತಿದ ಅನ್ನುವಂಥದ್ದು ಇರಬೇಕು. ನಮ್ಮಲ್ಲಿ ಏನಿರ್ಬೇಕಂದ್ರೆ ಒಳ್ಳೆಯ ಆಚಾರ ಇರಬೇಕು, ಒಳ್ಳೆಯ ವಿಚಾರ ಇರಬೇಕು, ಒಳ್ಳೆಯ ನಡೆನುಡಿ ಇರಬೇಕು, ಬೇರೆಯವ್ರನ್ನ ನಮ್ಮಂತೆ ಕಾಣುವಂಥ ಒಂದು ಭಕ್ತಿ ಇರಬೇಕು. ಮತ್ತು ಯಾರನ್ನ ನಿಂದಿಸಬಾರ್ದು. ಈಗ ಎಷ್ಟೋ ಕರೆ ಈಗ ಯಾಕೆ ಇದು ಹಿಂಗಾಗ್ತದೆ ಅಂತಂದ್ರೆ, ಅಕ್ಕನ ಬಳಗ ಹೋಗಿ ಬೆಕ್ಕಿನ ಬಳಗತ್ತಿದ್ರು ನಮ್ಮಪ್ಪರು. ಸಮಾನತೆ ದೃಷ್ಟಿಯಿಂದ ಅದನ್ನು ಬೆಳೆಸ್ಕೊಂಡು ಹೋಗ್ಬೇಕಾದವ್ರು ಭಾಳ ದೊಡ್ಡ ಕರ್ತವ್ಯ. ಸಮಾನ ದೃಷ್ಟಿ, ಬಡವ ಬಲ್ಲಿದ ಶ್ರೀಮಂತ ಜಾತಿ ಅದು ಇದು ಯಾವುದೂ ಇಲ್ಲ. ಆದರೂ ನಮ್ಮ ಈ ಸತ್ಸಂಗದಲ್ಲಿ ಅದು ಇಲ್ಲ. ಯಾಕಂದ್ರೆ ನಾನು ಭಾಳ ಸಂತೋಷ ಪಡ್ತೀನಿ. ಆದ್ರೆ ಅವರೇ ಬಂದಿಲ್ಲ. ಎಲ್ಲರಿಗೆ ಗುರುಗಳು ಗುರುಗಳತ್ತ ಮುಂದೆ ಕುಂದ್ರಿಸಿ ಎಲ್ಲಾನು ನೀವು ಮಾಡಿದ್ರು ಕೂಡ ಇಲ್ಲಿ ಜಾತಿ ಭೇದನೇ ಇಲ್ಲ. ಆದ್ರೆ ಇದು ನನಗೆ ಭಾಳ ಸಂತೋಷ ಅನಿಸ್ತದ. ಆದ್ರೆ ಇದು ಏನದಂದ್ರೆ ಇಷ್ಟು ಕರಿಯದ ಅಂದ್ರೆ ಇದು ಭಾಳ ನಮ್ಮ ಮನಸ್ಸಿನ ಒಂದು ನೋವು. ಯಾಕ್ರಿ ಮೇಡಮ್ಮ ನೀವೇ ಬರಂಗಿಲ್ಲ ಅಂತ ನನಗೆ ಒಳ್ಳೆ ಪ್ರಶ್ನೆ ಮಾಡಿದ್ರು ಕೂಡ ನಮ್ಮದು ಒಂದು ಸ್ವಲ್ಪ ಏನಿತ್ತಂದ್ರೆ ಪ್ರಾಬ್ಲಮ್ಗಳದಾವು. ಆ ಪ್ರಾಬ್ಲಮ್ಗೋಸ್ಕರ ಅವು ನಾವು ಊರಾಗಿರಲಿಲ್ಲ, ಅದಕ್ಕಾಗಿ ಏನೈತಿ ನಾ ಬಂದಿಲ್ಲ. ಆಮೇಲೆ ಇಲ್ಲಿ ಟೈಮ್ ಆಗೈತ್ರಿ, 2 ನಿಮಿಷ, ಕೇವಲ 2 ಮಿನಿಟ್ನಾಗ. ಬಿರಾದರ್ ಸರು, ಕುಂಟೋಜಿ ಸರ್, ನಾವು ಮೊದಲು ಫಸ್ಟಿಗೆ ನಾವು ಏನು ಮಾಡ್ತಿದ್ದೇವೆ ಅಂದ್ರೆ ಸೋಮವಾರ ಪ್ರವಚನ ಮಾಡ್ತಿದ್ದೇವೆ, ಅಮಾವಾಸ್ಯೆ ಮಾಡ್ತಿದ್ದೇವೆ, ಹುಣ್ಣಿಮೆ ಮಾಡ್ತಿದ್ದೇವೆ, ಶುಕ್ರವಾರ ಮಾಡ್ತಿದ್ದೇವೆ. ನಮ್ಮ ಮನೆಯೊಳಗೆ ಲಗ್ನ ಇದ್ರೂ ಕೂಡ ನಾವು ಬಿಟ್ಟು ನಾವು ಪ್ರವಚನ ಕೇಳಿದ್ವಿ. ಅಟ್ಟು ನಮ್ಮ ಪ್ರವಚನ ಮ್ಯಾಗ ಅಟ್ಟು ಶ್ರದ್ಧಾ ನಿಷ್ಠಾ ಭಕ್ತಿ ನಮಗೆ ಹಂಗಿರ್ತಿತ್ತು. ಅಂಥದ್ದು ನಾವು ಕೂಡ ಕ್ರಮೇಣ ಬಂದಂಗೆ ಬಂದಂಗೆ ಬೇರೆ ಕಡೆ ಓದಕ್ಕೆ ಹೋಗಿ ಹಂಗೆ ಹಿಂಗೆ ನಮಗೂ ಹೋಯ್ತು. ಆದ್ರೆ ನಿಷ್ಠೆ ಇಟ್ಟವ್ರು ಅಂದ್ರೆ ಕುಂಟೋಜಿ ಸರು, ಏನವರು ಬಿರಾದರ್ ಸರು, ಚಳಕಿ ಸರು, ಇನ್ನೊಬ್ರು ಯಾರು ಬರ್ತಾರನ ರುಂಬಾಲ್ದವರು, ಅವರು ಇವರು ಒಂದಿಬ್ಬರು 4-5 ಮಂದಿ ಬರ್ತಾರೆ. ಅವ್ರಿಗೆ ಯಾರಿಲ್ಲ. ನಮ್ಮ ಕಾಯಕ ಇದನ್ನು ನಾವು ಹಿಡ್ದೇವಿ. ಈ ಕಾಯಕ ಹಿಡ್ದೇವಂದ್ರೆ ಇದನ್ನು ನಮ್ಮ ಜೀವಮಾನ ಪೂರ್ತಿ ಇದನ್ನು ಒಯ್ದು ನಾವು ಇದನ್ನು ದಂಡಿಗೆ ಹಚ್ಚುನು ಅಂತ ಹಿಡ್ದವ್ರು ಅಂದ್ರೆ ಇವರು ಇಷ್ಟು ಮಂದಿ. ಅವ್ರು ಯಾರು ಕೇಳಿದ್ರೇನು, ಯಾರು ಬಿಟ್ರೇನು, ನಾವು ಗ್ವಾಡಿಗೆ ಹೇಳೋಗುನು ಅಂತ ತಿಳ್ಕೊಂಡು ತಾವೇ ಎರಡು ಮಾತಾಡ್ತಾರ, ತಾವೇ ಕೇಳ್ತಾರ, ತಾವೇ ಒಂದಲ್ಲಿ ಮಂಗಳಾರತಿ ಹಾಡ್ತಾರ. ಯಾಕಂದ್ರೆ ಅವರಿಗೆ ಅದರಲ್ಲಿ ನೆಮ್ಮದಿ ಅದ, ಸುಖ ಅದ. ಆದ್ರೆ ಅದೇ ಭಾಳಷ್ಟು ಮಂದಿ ಬಂದ್ರೆ ಅದು ಜನರಿಗೆ ಉಪಯೋಗ ಆಕೈತಿ. ಆದ್ರೆ ಎಲ್ಲಿ ಒಳ್ಳೇದಿರ್ತದ ಅದು ಒಳ್ಳೇದು ಜನರಿಗೆ ಬಹುಬೇಗನೆ ತಲೆಯಲ್ಲಿ ಹೋಗೋದಿಲ್ಲ. ಇದನ್ನ ನೋಡಬೇಡ ಅಂದ್ರೆ ಅದನ್ನು ನೋಡ್ತಾರ, ಇದು ಕೆಟ್ಟದ್ದದ ಅಂದ್ರೆ ಅದನ್ನು ಗ್ರಹಿಸ್ತಾರ. ಆದ್ರೆ ಇದು ಒಳ್ಳೇದದಂದ್ರೆ ಯಾರೂ ಅದನ್ನು ಗ್ರಹಿಸೋದಿಲ್ಲ. ಅದಕ್ಕೆ ಅವರಲ್ಲಿ ಇರುವಂಥ ಒಂದು ನಿಷ್ಠೆ ಅದೇ ಹೇಳಿದೆವು ನಾವು, ಭಾಳ ನಿಷ್ಠೆಯಿಂದ ಬಂದಾರ ಅವರು. ಯಾರು ಜಳಕಿ ಸರ್ ಆಯಿತು, ಇವರು ಬಿರಾದರ್ ಸರ್ ಆಯಿತು, ಕುಂಟೋಜ್ ಸರ್ ಆಯಿತು. ಇವತ್ತಿಗೂ ನಡ್ಸ್ಕೊಂಡು ಹೋಕ್ಕಿರಿ ಸರ, ಬರ್ತೀರಿ, ಇವತ್ತಿಗೂ ಬರ್ತೀರಿ. ಸುಮಾರಾಗಿ ಎಷ್ಟು ವರ್ಷ ಆಗಿರ್ಬೇಕ್ರಿ ಅಂದಾಜು? ಏನಿಲ್ಲ ಅಂದರೂ ಒಂದು 30 ವರ್ಷ ಅವ್ರ ಇದು ಅದ. ಅವರು ಭಾಳ ಭಾವ ತುಂಬಿ ಇದು ಮಾಡ್ತಾರೆ. ಅದನ್ನೊಂದು ಮನಸ್ಸು ಸ್ವಚ್ಛ ಇಟ್ಟುಕೊಂಡು ಎಣ್ಣ ಚಿತ್ತ ಅತ್ತಿಯನ್ನು ನೋಡ ಅಲ್ಲಾರ್ದಂಗೆ ಇದೊಂದು ಕಾರ್ಯಕ್ರಮ ಮಾಡ್ಕೊಂಡು ಹೊಂಟಾರ. ನಾನು ಇಲ್ಲಿ ಹೇಳೀನಿ ಅಂತ ತಿಳ್ಕೊಂಡು ನಾನು ಈ ವಚನಕ್ಕೆ ಬೇರೆ ಅಲ್ಲ, ನಾನು ಎನ್ನ ಚಿತ್ತ ಅತ್ತಿಯನ್ನು ನೋಡಯ್ಯ ವಿಚಾರಿಸಿದರೇನು ಹುರುಳಿಲ್ಲವಯ್ಯ, ಪ್ರಪಂಚಿನ ಡಂಬಿನಲ್ಲಿ ಎನ್ನದೊಂದು ರೂಮ್ ಮಾಡಿ ನಾನು ಅದೇ ಅದೀನಿ, ನಾನೇ ಏನು ಇದು ಅಂತಲ್ಲ. ಆದರೂ ಕೂಡ ಏನದ ಅಂಥ ಒಂದು ಒಳ್ಳೆಯ ಅತ್ತಿಯನ್ನು ಆಗದೆ ಒಳ್ಳೆಯ ಪರಿಶುದ್ಧವಾದ ಮನಸ್ಸು ಭಾವನೆಯನ್ನು ನಾವು ಇಟ್ಟುಕೊಳ್ಳೋನು ಅಂತ ತಿಳ್ಕೊಂಡು ಹೇಳಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಬಸವೇಶ. ಬಸವೇಶ್ವರರನ್ನು, ಶಿವಲಿಂಗೇಶ್ವರರನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿ, ವೀರ ವಿರಾಗಿನಿ ತತ್ವ ಶಿಖಾಮಣಿ ಶಿವಶರಣರ ಕಣ್ಮಣಿ ಶಿವಯೋಗಿನಿ ಮಲ್ಲಿಕಾರ್ಜುನನ ಅರ್ಧಾಂಗಿನಿ ಕನ್ನಡ ಸಾಹಿತ್ಯ ತರಂಗಿಣಿ ಹೆಣ್ಣು ಕುಲ ಉದ್ಧಾರಕ್ಕಾಗಿ ಅವತರಿಸಿದ ಕ್ರಾಂತಿಯೋಗಿನಿ ಜಗನ್ಮಾತೆ ಅಕ್ಕ ಮಹಾದೇವಿಯ ದಿವ್ಯ ಅಡಿದಾವರಗಳಲ್ಲಿ ವಂದಿಸಿ, ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ದಿವಂಗತ ಲಿಂಗೈಕ್ಯ ಮುರುಗೇಂದ್ರ ಅಪ್ಪಾಜಿಯವರ ಪಾದಾರವಿಂದಗಳಲ್ಲಿ ಪಡಮಟ್ಟು ಹಾಗೂ ಅವರ ಒಂದು ಜಾಗೆಯಲ್ಲಿ ಆಸೀನರಾಗಿರುವಂಥ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಸಿದ್ಧಲಿಂಗ ಅಪ್ಪಾಜಿಯವರ, ಅವರು ಇಲ್ಲಂದರೂ ಕೂಡ ಅನುಪಸ್ಥಿತಿಯಲ್ಲಿ ಅವರ ಪಾದಾರವಿಂದಗಳಲ್ಲಿ ಪಡಮಟ್ಟು ಹಾಗೂ ಈ ಒಂದು ಶರಣವ್ರತ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಎಲ್ಲ ನನ್ನ ಸಹೋದರರು ಮತ್ತು ಸಹೋದರರಿಗೆಲ್ಲರಿಗೂ ನಾನು ಶರಣ ಶರಣಾರ್ಥಿಗಳು.